ಸರ್ವಾರ್ಥಕ್ಕೆ ಸುವೇ ಸಾಧನೆ ತ್ರಿಯಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ, ನಾರಾಯಣಿ ನಮಸ್ತುತೆ.
ಹೌದು. ನಮಸ್ತೆ.
ಯಾವ ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಯಾವ ನನ್ನವನ್ನ ದಿವ್ಯ ಅಡಿದಾವರಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಇಲ್ಲಿ ಕೂಡಿರ್ತಕ್ಕಂಥ ಯಾವ ನನ್ನ ಅಕ್ಕ ತಂಗಿಯರಲ್ಲಿ, ಯಾವ ನನ್ನ ಬಂಧು ಬಳಗದಲ್ಲಿ, ಯಾವ ನನ್ನ ಗುರು ಹಿರಿಯರಲ್ಲಿ ಕೇಳಿಕೊಳ್ಳೋದು ಏನಪ್ಪಾ ಅಂತ ಕೇಳಿದ್ರ, ಒಂದ ಗಂಡ ಒಂದ ಹೆಣ್ಣ ಅಂತೇಳಿ ಎರಡು ಮೇಳಗಳನ್ನ ಕೂಡಿಸಿ.
ಆಹಾ. ಸಲ್ಲಿಸಿ. ಆಹಾ. ಹೌದು. ಏನ್ರಿ? ಹೌದು. ಆಹಾ. ಕುಡ್ಸ್ಯಾರ.
ಹೌದಾ?
ಹೌದು.
ಎರಡೂ ಮೇಳಿನಲ್ಲಿ ಹಾಡೋದ್ರಲ್ಲಿ ಆಗಲಿ, ಬಾರಿಸೋದ್ರಲ್ಲಿ ಆಗಲಿ, ಹೇಳೋದ್ರಲ್ಲಿ ಆಗಲಿ ಏನಾದ್ರೂ ತಪ್ಪ ತಡೆಗಳ ಕಂಡು ಬಂದು ಅಂದ್ರ ಎರಡೂ ತಮ್ಮ ಮಕ್ಕಳ ತಿಳ್ಕೊಂಡ ಹೊತ್ತು ಹೊನ್ನತನ ಸಲುಬೇಕಂತ ಹೇಳಿ ಈ ದೈವಕ್ಕೂ ಕೂಡ ನನ್ನ ಅನಂತ ಕೋಟಿ ದೀರ್ಘದ ಪ್ರಣಾಮಗಳನ್ನ ಸಲ್ಲಿಸಿ ಕಾರ್ಯಕ್ರಮವನ್ನ ಮುಂದುವರ್ಸಬೇಕಾಗೈತಿ.
ಹೌದು. ಕುಣಿದ್ರಲ್ಲಾಗ್ಲಿ. ಹೌದು. ಹೇಳ್ಕೊಂಡ. ಹೇಳಿ. ಸಲ್ಲಿಸಿ. ಆಹಾ.
ಯಾಕಂದ್ರ ನಮ್ಮ ಜೋಡಿ ಹಾಡುವಂತ ಕಲಾವಿದರು, ಗಂಡ ಹಾಡುವಂತ ಕಲಾವಿದರು ಬಾಳ ಅಂದ್ರ ಬಾಳ ಅಂದ್ರ ಬಾಳ ಅಂದ್ರ ಬಾಳ ಶಾಣ್ಯರ್ದಾರು.
ಏನಾತ್ರಿ? ಹೌದು. ಆಹಾ. ಭಾಷಣ ಅದರಿ.
ಗಂಡ ಹೆಚ್ಚ, ಗಂಡ ಹೆಚ್ಚ, ಅಪ್ಪ ಹೆಚ್ಚ, ಪರಮಾತ್ಮ ಹೆಚ್ಚ ಅಂತೇಳಿ ಅವ್ರು ಬಂದಾರು.
ಹೆಚ್ಚ. ಬಂದಾರು.
ಕೂಡ ಇದೇನ್ರಿ ಎಲ್ಲಿಟ್ರಿ?
ಕೈಯಾಗ ಹಾಕತ್ತವ್ರು.
ಈ ಹೆಣ್ಮಗಳ ಕೈಯಾಗ ಹಾಕೊಂಡ್ರೆ ತಗೋರಿ.
ಹಾ. ತೋರ್ವ.
ಹಾ, ಅದಕ್ಕೆ ವಿಚಾರ ಏನ್ ಹೇಳಿತಂದ್ರ, ಗಂಡ ಹೆಚ್ಚ, ಗಂಡ ಹೆಚ್ಚ, ಅಪ್ಪ ಹೆಚ್ಚ, ಪರಮಾತ್ಮ ಹೆಚ್ಚ ಅಂತ ಅವ್ರು ಬಂದಾರು.
ಏನಾತ್ರಿ? ಬಂದಾರು.
ಯಾಕೋ ಇವತ್ತು ಗಡಿ ಒಂದು ಬರುದು ಬಂದಿಲ್ಲ ಅವ್ರಿಗೆ.
ಬಂದಿಲ್ಲ ಅಲ್ಲಿಗೆ.
ಹೌದಾ?
ಹೌದು.
ವಿಚಾರ ಏನಾಗೈತಿ ಅಂದ್ರ, ಅವ್ರು ಬಂದ ತಕ್ಷಣ ಏನ್ ಪ್ರಶ್ನೆ ಕೇಳಕ್ ಐದು ವರ್ಷದ ಹುಡುಗಿದ್ದ, ಹತ್ತು ವರ್ಷದ ಹುಡುಗಿನ ಬೇಡ, ನೂರು ವರ್ಷದ ಒಂದು ಮಗನ ಹಡದ ವಿಚಿತ್ರಾತ್ರಿ ಊರಾಗ.
ಏನಾತ್ರಿ? ಏನ್ರಿ? ಎದ್ದ. ಬೇಡ. ಹೌದು. ಹೊರಗ ಹುಡುಕಬೇಡ, ಹುಡುಕನಿಂದ ಪಡಿಕೆ ಆಗ.
ಐದು ವರ್ಷದ ಹುಡುಗ ಹತ್ತು ವರ್ಷದ ಹುಡುಗಿನ ಬೇಡ, ನೂರು ವರ್ಷದ ಒಂದು ಮಗನ ಹಡದ, ಅಲ್ಲಿ ಹುಡುಕ ಬೇಡ.
ಬೇರೆ. ಹರದ. ಹುಡುಕನಿಂದ ಪಡಿಕೆ ಆಗಂದಾರ.
ಪಡಿಕೆ ಅಂದಾರು.
ಅಂದಾರು.
ಪಡಿಕೆ ಅಂದ್ರೆ ಯಾವ ಪಡಿಕೆ?
ಯಾವ ಪಡಿಕಿರಿ?
ಇದು ಮ್ಯಾಗ ಹಾಕಿದ್ರಲ್ಲ ಈ ಪಡಿಕೆ ಅಲ್ಲ, ಒಳಗೊಂದು ಏಳು ತೊಗಲಿನ ಪಡಿಕೆ ತಯಾರಾಗಬೇಕಾದ್ರ ಐದು ದಿವಸ ಪಂಚ ತತ್ವಗಳ ಸೇರಿದಾಗ ಈ ತೊಗಲು ತಯಾರಾಗೈತಿ.
ಅಲ್ಲ. ಹೌದು. ಆಹಾ.
ಇದೊಂದು ಐದು ವರ್ಷದ ಹುಡುಗ.
ಹುಡುಗ.
ಹೌದಾ?
ಹೌದು.
ಇನ್ನು ಹತ್ತು ವರ್ಷದ ಹುಡುಗಿ ಅಂದ್ರ ಈ ತೊಗಲಿನೊಳಗ ಐದ ಧರ್ಮೇಂದ್ರಿ, ಐದ ಕರ್ಮೇಂದ್ರಿಯ ಅದಾವ.
ಯಾರ್ರಿ? ಆಹಾ. ಹೌದು. ಅದಾವ್.
ಇದೊಂದು ಹತ್ತು ವರ್ಷದ ಹುಡುಗಿ.
ಹುಡುಗಿ.
ಇನ್ನು ನೂರು ವರ್ಷದ ಮಗ ಯಾರಂದ್ರ ಈ ಶರೀರಕ್ಕ ಈ ತೊಗಲಿಗೆ ನೂರು ವರ್ಷಕ್ಕ ಸಾಯ್ಬೇಕನ್ನುವಂಗ ಆಯುಷ್ಯ ಬರ್ದಿರ್ತಾರ.
ಯಾರ್ರಿ? ಹೌದು. ಆಹಾ. ಬರ್ದಕ್ಕ.
ಇದೊಂದ ನೂರು ವರ್ಷದ ಮಗ.
ಹೌದು.
ಮಾಸ್ತರ, ಯಾವ ಪಡಿಕೆ ಒಳಗ ನಮ್ಮನ್ನ ಕೇಳಿಲ್ಲ, ಅದ ಪಡಿಕೆ ಒಳಗೆ ನಿಮ್ಮ ನೇರವಾದ ಉತ್ತರ ಕೊಟ್ಟಿದೆವು.
ಆಹಾ. ಆಹಾ. ಕೊಟ್ಟದು.
ಹೌದಂದಿ ಹೌದು ಅನ್ನ, ಅಲ್ಲಂದಿ ಅಂದ್ರ ಮುಂದಿನ ಸಂಧಿಗೆ ನಿಮ್ಮದು ಯಾವ್ದಕ್ಕೆ ತಗೊಂಡು ಬಾರಿ ಮಾಸ್ತರ.
ಅಣ್ಣ. ಅಂದ್ರ ತಗೊಂಬ.
ತಗೊಂಬಾರೋ ಯಮನಿ.
ಹ್ಮ್ ತಗೊಂಡ್ ಬರ್ದ ಕಾಡಿ ಇರ್ಲಿ, ಸಡ್ಡ ನೋಡ್ಬಿಡಿ ಆತನಿ.
ಹಾ, ಯಾಕ್ರಿ?
ಸಡ್ಡ ಬಡಿ ಬಿಡ್ದ ನಮ್ ಜುಬ್ದಾಗ ಗಿಬ್ದಾಗ ಜಾಡ್ಸಿ.
ಏ ಏನ್ ಹೇಳಕ್ ಬರಂಗಿಲ್ಲಪ್ಪ ಅಂದ್ರೆ ದೂರ ನಿಂದ್ರ ನೀ.
ಹೌದಾ
ಹೌದು.
ಕಾಕ? ಒಂದಿಟ್ಟ ಸಮಾಧಾನ ತಗೊಂಡ್ ನಂಬದಾರ ಗಾಡಿ ಮುಂದೆ ಒತ್ತನು
ಹಾ ಹಾ
ಕಾಕ.
ಹೌದು.
ಗಪ್ಪ ಅವ್ರ ಕಡೆನ ಹೋಗುಣ್ರಿ. ಹಿರಿಯಾರ, ನೀವು ಒಂದು ಪ್ರಶ್ನೆ ಕಟ್ಟೇರಿ, ಹೌದಾ?
ಕಟ್ಟ್ಯಾರ. ಹೌದು.
ಅನುಶೀಯನ ಮನೆಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಸಾದಾಗ ಈ ಜಗತ್ತು ಯಾರು ನೋಡ್ಕೋತಿದ್ರು?
ಆದಾಗ ನೋಡ್ಕೋತಿದ್ರು.
ಇದು ಗಂಡ ಹಾಡವ್ರಿ, ಹೌದಾ?
ಹಾ ಹಾ ಹೌದು.
ಶೆಟ್ವಿ ತಾಯಿ ಹಣಿ ಬರ ಎಲ್ಲಾರ್ದು ಬರ್ದಾಳು, ಮತ್ತ ಶೆಟ್ವಿ ಹಣಿ ಬರ ಯಾರು ಬರ್ದ?
ಬರ್ದಾರು. ಯಾರು ಬರ್ದಾರು? ಸಮಾಧಾನ ಆಯ್ತಲ್ಲಪ್ಪ, ನೀನ್ ಹಿರ್ಮನ್ಸಿ ಆಗಿ
ಕಾಕ, ನಮಗ ಎಟ್ಟು ತಿಳಿತೈತಿ ಅಟ್ಟು ಹೇಳ್ತು, ಹೌದಾ?
ಹೇಳ್ತೇವ್. ಹೌದು,
ನಮಗ ಅಲ್ಲ ಅಂದಿ ಅಂದ್ರ ನಿನ್ನ ಉತ್ತರ ಏನೈತಿ ಬಂದು ನೀ ಹೇಳ್ಬೇಕು.
ಹೇಳ್ಬೇಕು.
ನಮ್ಮನ್ನ ಹೆಂಗ ಲೇಖ ಪ್ರಕಾರ ಕೇಳಿದ್ರ ಹಂಗ ನಿನ್ನ ಲೇಖನ್ಯಾಗ ನಮ್ಮದು ತಪ್ಪು ಅಂದ್ರ ನಿನ್ನ ಲೇಖನ್ಯಾಗ ಉತ್ತರ ಇರ್ಬೇಕು,
ಆಹಾ ಹೇಳ್ಬೇಕು.
ಹೌದಾ?
ಹೌದು.
ಯಾಕಂದ್ರೆ ಜ್ಞಾನವಂತರ ಊರ, ಏನಾರು ಒಂದು ಹೇಳಿ ಹೆಸರು ಕೆಡಿಸುವಂತ ಆಗಬಾರ್ದು.
ಆಹಾ ಆಗ್ಬಾರ್ದ.
ನನಗೂ ಒಂದು ತಿಳಿತೈತೆ, ನಾನು ಒಂದು ನೂರು ಕಟ್ಟಿ ನನಗೂ ಕಟ್ಟಾಕ ಬರ್ತೈತಿ ಕಾಕ, ಹೌದಾ?
ಬರ್ತೈತೆ. ಹೌದು
ಯಾಕಂದ್ರೆ ನೋಡು, ಪುರಾಣ ಪುಸ್ತಕಗಳನ್ನು ಒಳಗೊಂಡಿರ್ತಕ್ಕಂಥ ಗ್ರಾಮ ಯಾವ್ದಪ್ಪ ಅಂದ್ರ ಆಲಗುಂದಿ ಗ್ರಾಮ,
ಹೌದು
ಹೌದಾ?
ಹೌದು.
ಒಂದೊಂದು ಮನ್ಯಾಗ ಬುಕ್ಕ ನೋಡ್ರ ಒಂದೊಂದು ಲ್ಯಾಬ್ರಿನ ತಯಾರಾಕ ಆಲಗುಂದಿ ಊರಾಗ.
ಆಹಾ
ಅಟ್ಟ ಬುಕ್ಕ ಒಟ್ಟಿರ್ತಕ್ಕಂಥ ಗ್ರಾಮ ಐತಿ.
ಐತಿ.
ದಯವಿಟ್ಟ ನಮಗೆ ಎಷ್ಟು ತಿಳಿತೈತಿ, ನಮಗ ಆ ದೇವಿ ಎಷ್ಟು ವಿದ್ಯಾಬುದ್ಧಿ ಕೊಟ್ಟಾಳು ಅಟ್ಟ ಗಂಡ ಹೆಣ್ಣ ಜಗಳಾಡ್ತೀವಿ ಕಾಕ.
ಪಟಾರು. ಹೌದು.
ನೀವು ಜವಾರಿ ಮಂದಿ, ನಿಮ್ಮ ಪ್ರಶ್ನೆಗೆ ನಮಗ ಉತ್ತರ ಎಷ್ಟು ತಿಳಿತೈತಿ ಅಟ್ಟು ಉತ್ತರ ಕೊಡ್ತೀವಿ.
ಆಹಾ ಕೊಡ್ತು.
ನಮ್ಮದು ತಪ್ಪು ಅಂದ್ರಿ ಅಂದ್ರ ಉತ್ತರ ಏನೈತಿ, ನಿಮ್ಮನ್ನು ಕಾಲು ಬಿದ್ದರ ನಾವು ಅದನ್ನ ಕೇಳ್ಕೊಂಡು ಹೋಗವ್ರ,
ಆಹಾ ಹೋಗವ್ರ.
ಹೌದಾ?
ಹೌದು.
ವಿಚಾರ ಏನಾಗೈತಿ ಅಂದ್ರ ನಮ್ಮದ ಗಾಡಿ ಈಗ ಚಾಲೂ ಆಗೈತಿ, ಗಂಡಿನ ಗಾಡಿ ಬರೋದು ಲೇಟ್ ಆಗೈತಿ, ಹೌದಾ?
ಏನಾಗೈತ್ರಿ? ಚಾಲು ಆಗೈತಿ. ಹೌದು ಹೌದು.
ನಮ್ಮದು ಈಗ ಒಂದಿಟ್ಟು ಒಲಿ ಹೊಚ್ಚಿ ಒಂದಿಟ್ಟು ಅಡಿಗೆ ಮಾಡಕ್ ಅವಕಾಶ ಕೊಡ.
ಹೋರ
ಅಡಿಗೆ ಆದ ನಂತರ ನಿನ್ನ ಕಡೆ ನೋಟ ಉಪ್ಪಿನಕಾಯಿ ಕಡೆ ಬರ್ತೀವಿ, ಹೌದಾ?
ಬರ್ತೀವಿ. ಹೌದು.
ಇನ್ನ ಒಲಿನ ಹೊಚ್ಚಾಕ ಬರುವಪ್ಪ, ನಾವು ಗುದ್ದಾಡಿ ಗುದ್ದಾಡಿ ಹಚ್ಚೋದ್ರಿ ಆಗ ನೀರು ಶುರುವಾತ್ ಹೇಳಿದ್ರ,
ಆ ಹಾ ತಂದ ನೀರು ಗೋಯ್ಸ್ ತಣ್ಣಗ ಮಾಡ್ಬಿಡಾಕ್ತೀರಿ.
ಹೌದಾ?
ಹೌದು.
ಅವ್ರ ಏನೇನು ಕೇಳ್ಯಾರು ಏನೇನಿಲ್ಲ ನೇರವಾಗಿ ಒಂದೊಂದು ಉತ್ತರ ಕೊಟ್ಕೋತ ಹೆಣ್ಣು ಎದುರಾಗಿ ಹೆಚ್ಚಾಯ್ತಿ, ಹೆಣ್ಣಿನಿಂದ ಏನೇನ್ ಆಗೈತಿ, ಮೊದಲ ಏನಾಗೈತಿ ಅಂದ್ರ ನಾವು ಮತ್ತ ಅವರು ಕೂಡಿ ನನ್ನವ್ವ ಪಡಿ ಎಲ್ಲಮ್ಮನ ಜಾತ್ರೆಗೋಸ್ಕರ ಎರಡು ಚೌಡಿಕೆ ಮೇಳಗಳನ್ನು ಹೇಳ.
ಇಲ್ಲ ಕೊಟ್ಕೋತ ಐತಿ. ಆಗೈತಿ. ಏನಾತು ಹೇಳ.
ನಾವು ನೀವು ನೋಡಿದಂಗ ಏಳು ಕೊಳ್ಳದ ಎಲ್ಲವದಾಳು, ಕೊಗಟ್ನೂರು ಎಲ್ಲವದ, ಕರಿ ಎಲ್ಲಮ್ಮದ, ಹುಲಿಗಿ ಎಲ್ಲಮ್ಮದ, ಪಡಿ ಎಲ್ಲಮ್ಮ ಅಂತೇಳಿ ಇಲ್ಲಿ ನಾವು ನೀವು ಎಲ್ಲಮ್ಮನ ಪೂಜೆ ಮಾಡಬೇಕಾದ್ರ ಪಡಿ ಅಂದ್ರೆ ಏನ?
ಆಹಾ. ಅದಾವು. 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 ಹೌದು.
ಒಂದು ಕಲ್ಲಿನ ರೂಪ.
ಹೌದಾ?
ಕಲ್ಲಿನ ರೂಪದೊಳಗೆ ಎಲ್ಲಮ್ಮ ಇಲ್ಲಿ ನೆಲೆಸಬೇಕಾದ್ರ, ಹೌದಾ?
ಆಹಾ. ಹೌದು.
ಕಲ್ಲಿನ ರೂಪದೊಳಗೆ ಎಲ್ಲಮ್ಮ ಇಲ್ಲಿ ನೆಲೆಸಬೇಕಾದ್ರ ಹಿಂದಕ್ಕ ಒಂದು ಟೈಮ್ದಾಗ ಎಲ್ಲವೂ ಕಲ್ಲಾಗ್ಯಾರ.
ಹೌದು. ಆಹಾ.
ಅದಕ್ಕ ಪಡಿ ಎಲ್ಲಮ್ಮ ಅಂತಕಿ ಹೆಸರು ಬಂದದ್ದು.
ಬಂದೈತಿ.
ಯಾರಿಗೆ ಅಂಜಿಯನ್ನು ಪಡಿ ಎಲ್ಲಮ್ಮ ಆಗ್ಯಾಳೋ, ಏನ್ ಯಾರ ಶಾಪದಿಂದ ಎಲ್ಲಮ್ಮ ಆಗ್ಯಾಳ?
ಆಹಾ. ಆಗ್ಯಾವ. ಕೇಳ ಹೇಳೋ ನೀ ಬಿಡೋದು ಭಾಗ್ಯ ಮತ್ ನೀ ಭಾಗ್ಯಾಗ ಹೇಳಾಕ್ತೀನಿ ಭಾಗ್ಯಾಗ.
ಹೇಳಾಗೆ ಹೇಳತ್ತಂದಿ, ಚಲೋ ಹೇಳತ್ತಂದಿ.
ಆಹಾ.
ನಿನ್ನ ಬಾಯಿ ನೋಡ್ಲ ಆಡ್ಕೊಂಡು ಹಾಳಾಗೈತಿ.
ಮಗ.
ಕಾಕ, ಏನ್ ಚೀರಾಡತ್ತದಪ್ಪ? ಯಾಕಲ್ಲ, ನಮ್ಮದು ಗಾಡಿ ರೂಟೇಶನ್ ಹಿಡಿದು ಹೊಂಟಿರ್ತೈತಿ.
ಆಹಾ.
ನಡು ಗಾಲಿಬಿಲಿ ಮಾಡಿದಂದ್ರ ನಮ್ಮ ಗಾಡಿ ಸಹಿತ ರೂಟ್ ತಪ್ಪಾಕತ್ತೈತಿ.
ಹೌದು. ಹತ್ತೈತಿ.
ಹೋಯಪ್ಪ,
ಇವರಲ್ಲ.
ಅಲ್ಲಿ ಕೂತ್ ಹಿಂಗ್ ಹೊಲ ಹೊಲ ಕೈ ಮಾಡಿರಂದ್ರ ನಮ್ಮ ಲಕ್ಷ್ಯ ಹೇಳೋದ ಕಡೆ ಬಿಟ್ಟು ನಿಮ್ ಕಡೆ ಬರ್ತದೆ.
ನಿಮ್ ಕಡೆ ಹೋಗಕ್ಕಾಗ್ತದೆ.
ಹೌದಾ?
ಹಾ.
ವಿಚಾರಗಳು ಹಿಂಗದಾವು.
ಅದಾವು.
ಹಲವಾರು ಪ್ರಶ್ನೆಗಳನ್ನ ಅವ್ರು ನಮಗೆ ಕೇಳ್ಯಾರ.
ಕೇಳ್ಯಾರು.
ಗಂಡ ಹೆಚ್ಚ, ಗಂಡ ಹೆಚ್ಚ, ಗಂಡ ಹೆಚ್ಚ ಅಂತ ಹೇಳ್ಯಾರ.
ಹೇಳ್ಯಾರು.
ಹೌದಾ?
ಹೌದು.
ಮತ್ತೇನ್ ಹೇಳ್ತಾರ ಅವ್ರ?
ಏನ ಬಾಬಾ ಹೇಳ್ಯಾರು?
ಇನ್ನ ಬಾಳ ಬಾಳ ಹೇಳ್ಯಾರ ಅವ್ರು.
ಹೇಳ್ಯಾರು.
ಏನೇನ್ ಹೇಳ್ಯಾರು?
ಆಹಾ.
ಬಾಳ ಬಾಳ ಹೇಳ್ಯಾರ ಅವ್ರು. ಹೌದಾ?
ಹೌದು.
ಅದಕ್ಕೆ ಅವ್ರು ಏನೇನು ಪ್ರಶ್ನೆಗಳನ್ನು ಕೇಳ್ಯಾರೋ, ಏನೇನು ಉತ್ತರಗಳನ್ನು ನೀಡ್ಯಾರೋ, ಅವರೇ ಕೇಳಿದ ಪ್ರಶ್ನೆಗಳಿಗೆ ನೇರವಾಗಿ ಒಂದೊಂದು ಉತ್ತರ ಕೊಟ್ಕೋತ, ಹೆಣ್ಣು ಎದುರಾಗಿ ಹಚ್ಚೈತಿ, ಹೆಣ್ಣಿನಿಂದ ಏನೇನಾಗೈತಿ, ಪ್ರಥಮದೊಳಗೆ ಹಗಲಿಲ್ಲ, ರಾತ್ರಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ.
ಆಹಾ. ಹೇಳ್ಯಾರು. ಪಡ್ಕೊಂಡ. ಆಗೈತಿ. ಇಲ್ಲ.
ಆ ಸಮಯದೊಳಗೆ ಈ ಜಗತ್ತೆಲ್ಲ ಹುಟ್ಟಬೇಕಾದ್ರ ಏನು ಹೆಣ್ಣಿನಿಂದ ಹುಟ್ಟೈತೋ ಅನ್ನೋದು ಒಂದೊಂದು ಚರ್ಚೆ ಮಾಡ್ಕೋತ ಒಂದು ಚೌಕಿನ ಪದಾರ್ಥ.
ಆಹಾ. ಏನ್ ಗಂಡಿನಿಂದ ಹುಟ್ಟಾಯ್ತು? ಮಾಡೋನು.